ಇದೀಗ ಶಾಸಕ harish poonja ಅವರೇ ನಮ್ಮ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ಹಿಂದೂ ಧರ್ಮದವರು ಹೆಚ್ಚು ಸಂಖ್ಯೆಯಲ್ಲಿ ಮಕ್ಕಳನ್ನ ಮಾಡಿಕೊಳ್ಳಬೇಕು ಅಂತ ಹೇಳಿದ್ದೀರಿ, ಸರಿನಾ? ನಿಮ್ಮ ತುಳು ಭಾಷೆಯಲ್ಲಿ ಮಾತನಾಡಿದ್ದೀರಿ, ನಮ್ಮ ಕನ್ನಡದಲ್ಲಿ ನಾವು ಹಂಗಂದುಕೊಳ್ಬೋದಾ?
ಇಲ್ಲ ಇಲ್ಲ, ನಾನು ಹೇಳಿರೋದು ಇವತ್ತು ನಾವು ಹಿಂದೂ ಸಮಾಜ ಸಂಖ್ಯೆ ಕಡಿಮೆ ಆಗ್ತಾ ಹೋದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಈ ದೇಶದಲ್ಲಿ ಇರ್ತಕ್ಕಂಥ ಹಿಂದೂಗಳ ಸ್ಥಿತಿ ಯಾವ ಹಂತಕ್ಕೆ ಬರ್ಬೋದು ಎನ್ನುವಂಥದ್ದನ್ನು ನಾನು ಹೇಳಿರ್ತಕ್ಕಂಥದ್ದು.
ಹಾ ಹ್ಮ್ ಹ್ಮ್ ಹ್ಮ್
ಇದು ಸತ್ಯವೂ ಸಹ ಹೌದು.
ಹ್ಮ್
ಕಳೆದ ಒಂದು 50 ವರ್ಷದ ಹಿಂದೆ ಸ್ವತಂತ್ರದ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿದ್ದಂಥ ಹಿಂದೂಗಳ ಜನಸಂಖ್ಯೆ ಮತ್ತು ಈಗ ಗಣನೀಯವಾಗಿ ಇಳಿದಿರತಕ್ಕಂಥ ಹಿಂದೂಗಳ ಜನಸಂಖ್ಯೆ ಮತ್ತೆ ಹಿಂದೂಗಳ ಸ್ಥಿತಿಯನ್ನು ನಾವು ಇವತ್ತು ಯೋಚನೆಯನ್ನು ಮಾಡಿದಾಗ ಇವತ್ತು ಬಾಂಗ್ಲಾ ಮತ್ತು ಪಾಕಿಸ್ತಾನದಲ್ಲಿ ನಮ್ಮ ಪೂರ್ವ ಪಾಕಿಸ್ತಾನ ಮತ್ತು ಪಶ್ಚಿಮ ಪಾಕಿಸ್ತಾನ ಅಂತ ಹೇಳಿ ಏನು ಸ್ವತಂತ್ರದ ಸಂದರ್ಭದಲ್ಲಿ ವಿಭಜನೆ ಆಯ್ತಾ, ಆ ಸಂದರ್ಭದಲ್ಲಿ ಅಲ್ಲಿದ್ದಂತ ಹಿಂದೂಗಳ ಸ್ಥಿತಿ ಇವತ್ತು ಯಾವ ಹಂತಕ್ಕೆ ಬಂದು ತಲುಪಿದೆ ಎನ್ನುವಂಥದ್ದನ್ನು ನಾವು ಯೋಚನೆ ಮಾಡಬೇಕಾಗ್ತದೆ.
ಹ್ಮ್ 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 ಹ್ಮ್
ಮುಂದೊಂದು ದಿನ ನಮ್ಮ ಕುಟುಂಬದ ಜನಸಂಖ್ಯೆ, ನಮ್ಮ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಹೋದಾಗ, ಮುಸಲ್ಮಾನರ ಜನಸಂಖ್ಯೆಗೆ ಮಿತಿ ಇಲ್ಲದೆ ಏರ್ತಾ ಹೋದಾಗ, ಮುಂದಿನ 20 ವರ್ಷಗಳ ನಂತರ, ಮುಂದಿನ 50 ವರ್ಷಗಳ ನಂತರ ಈ ದೇಶದಲ್ಲಿರ್ತಕ್ಕಂಥ ಹಿಂದೂಗಳ ಸ್ಥಿತಿ ಯಾವ ರೀತಿ ಇರ್ಬೋದು ಎನ್ನುವಂಥದ್ದು.
ಹ್ಮ್ ಹ್ಮ್ ಸರ್, ನೀವ್ ಹೇಳೋದೆಲ್ಲ ಒಪ್ಕೊಂಡ್ವಿ ಸರ್, ನೀವ್ ಹೇಳೋದೆಲ್ಲ ಒಪ್ಕೊಂಡ್ವಿ. ಈಗ ಹಿಂದೂ ಧರ್ಮದವರು ಹೆಚ್ಚು ಮಕ್ಕಳನ್ನ ಮಾಡ್ಕೊಳ್ಬೇಕು ಅನ್ನೋದು ನೀವು ಪರೋಕ್ಷವಾಗಿ ಹೇಳ್ತಾ ಇದ್ದೀರಿ.
ನೋಡಿ, ಮಕ್ಕಳನ್ನು ಮಾಡ್ಕೊಳ್ಬೇಕನ್ನುವಂಥದ್ದು ಒಂದು ಆದ್ರೆ, ಇನ್ನೊಂದು ಹಿಂದೂಗಳು ಸಂಘಟಿತರಾಗಿರ್ಬೇಕೆನ್ನುವಂಥದ್ದು ಇನ್ನೊಂದು ಅಂಶವನ್ನು ಸಹ ನಾನು ಮಾತಾಡಿದ್ದೀನಿ.
ಹಾ, ಇಲ್ಲ, ನೀವು ಅಲ್ಲಿ ಹೇಳಿದ್ದೀರಿ ನಮ್ಗೆ 1 2 ಅಂತ ಹೇಳಿದ್ದೀರಿ, 1 ಅಥವಾ 2 ಅಷ್ಟೇ ಮಾಡ್ಕೊಳ್ತೀವಿ, ಅವರು 4 4 ಮಾಡ್ಕೊಳ್ತಾರೆ ಅಂತ ಹೇಳಿದ್ದೀರಿ ನೀವು.
ಅಲ್ಲ, ಒಂದ್ ನಿಮಿಷ ಹೇಳುದು ಕೇಳಿ, ಒಂದ್ ನಿಮಿಷ ಹೇಳುದು ಕೇಳಿ. ಇವತ್ತಿನ ಪರಿಸ್ಥಿತಿಯಲ್ಲಿ ಹಿಂದೂ ಸಮಾಜ 1 ಮತ್ತು 2 ಮಕ್ಕಳನ್ನು ನಾವು ಮಾಡ್ತಾ ಇರುವ ಕಾರಣಕ್ಕೋಸ್ಕರನೇ ಗಣನೀಯವಾಗಿ ನಮ್ಮ ಸಂಖ್ಯೆ ಕುಸಿತವನ್ನು ಕಾಣ್ತದೆ.
ಹ್ಮ್
ಅದೇ ಮುಸಲ್ಮಾನರು 4, 5, 6 ಮಾಡ್ಕೊಳ್ಳುವ ಕಾರಣಕ್ಕೋಸ್ಕರ ಗಣನೀಯವಾಗಿ ಅವರ ಸಂಖ್ಯೆ ಜಾಸ್ತಿ ಆಗ್ತದೆ.
ಹ್ಮ್ ಹ್ಮ್
1, 2, 20 ವರ್ಷದ ನಂತರ, 30 ವರ್ಷದ ನಂತರ ಹಿಂದೂಗಳ ಸಂಖ್ಯೆ ಕಡಿಮೆ ಆದಾಗ, ಮುಸಲ್ಮಾನರ ಜನಸಂಖ್ಯೆ ಜಾಸ್ತಿ ಆದಾಗ ನಮ್ಮ ಸ್ಥಿತಿ ಯಾವ ಹಂತದಲ್ಲಿ ಇರ್ತದೆ, ನಾವು ಯಾವ ರೀತಿಯಲ್ಲಿ ಇರ್ತೇವೆ, ಅದನ್ನು ಊಹನೆ ಮಾಡಿಕೊಂಡು ಊಹಿಸಿಕೊಂಡು ನಾವು ಸಂಘಟಿತರಾಗಿರ್ಬೇಕು ಅನ್ನುವಂಥದ್ದನ್ನು ಸಂಘಟಿತರಾಗಿರ್ಬೇಕು.
ಹ್ಮ್ ಈಗ ಹಿಂದೂಗಳು ಹೆಚ್ಚು ಸಂಖ್ಯೆಯಲ್ಲಿ ಮಕ್ಕಳು ಮಾಡ್ಕೊಂಡ್ರೆ ಅವರಿಗೆ ಊಟ ಬಟ್ಟೆ harish poonja ಅವರು ಕೊಡಿಸ್ತಾರ?
ನೋಡ್ರಿ, ಮುಸಲ್ಮಾನರು ಇಷ್ಟು ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆಯಲ್ಲ, ಊಟ ಯಾರು ಕೊಡ್ತಾ ಇದಾರೆ?
ಅಲ್ಲ, ಅವ್ರು ಯಾರು ಕರೆ ಕೊಟ್ಟಿದ್ದಾರೆ ಅವ್ರು ಕೊಡಿಸ್ಬೋದು.
ಒಂದ್ ನಿಮಿಷ, ಊಟ ಯಾರು ನೋಡ್ರಿ,
ಈಗ ನೀವು ಕರೆ ಕೊಟ್ಟಿದ್ದೀರಲ್ಲ, ಊಟ ಬಟ್ಟೆ ಮಕ್ಕಳಿಗೆ ನೀವು ಕೊಡಿಸ್ತೀರಾ?
ನಾನು ಹೇಳುದು ಕೇಳ್ತ್ರಿ.
ಹ್ಮ್ ಹ್ಮ್
ಊಟ ನಾನು ಹೇಳಿದ್ದೇನು, ನಾನು ಮಕ್ಕಳ, ನೀವು ತುಳು ಅರ್ಥ ಆಗಲ್ಲ ನಿಮಗೆ.
ಹ್ಮ್
ನಾನು ಹೇಳಿರೋದು ನಮ್ಮ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗ್ತಾ ಇದೆ, ನಾವು ಸಂಘಟಿತರಾಗಿರ್ಬೇಕೆನ್ನುವಂಥದ್ದಕ್ಕೆ ಕರೆ ಕೊಟ್ಟಿದ್ದೀನಿ ನಾನು.
ಹ್ಮ್ ಅಲ್ಲ, ನೀವು ಪರ್ಟಿಕ್ಯುಲರ್ ಆಗಿ ಮಕ್ಕಳ ಸಂಖ್ಯೆಯನ್ನೇ ಉಲ್ಲೇಖ ಮಾಡಿದ್ದೀರಿ.
ನನ್ನ ಮಕ್ಕಳ ಜಾಸ್ತಿ ಹೌದು, ಪ್ರಸ್ತುತವಾಗಿರ್ತಕ್ಕಂಥ ಮಕ್ಕಳದ್ದು ಏನು ಹಿಂದೂ ಸಮಾಜದಲ್ಲಿ 1 ಅಥವಾ 2 ಇರತಕ್ಕಂಥದ್ದು.
ಹ್ಮ್
ಮುಸಲ್ಮಾನರಿಗೆ ಹೋಲಿಕೆ ಮಾಡಿದಾಗ 4, 5, 6 ಇದೆ. ಅದಕ್ಕೆ ಏನು ಕಂಟ್ರೋಲ್ ಇಲ್ಲ. ಅದಕ್ಕೋಸ್ಕರನೇ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ ಇವತ್ತು ಸಮಾನ ನಾಗರಿಕ ಸಂಹಿತೆಯನ್ನು ತರ್ತಾ ಇರ್ತಕ್ಕಂಥದ್ದು. ಆ ಸಂಹಿತೆಯ ಪ್ರಕಾರ ಈ ದೇಶದ
ನೀವು ಶಾಸಕರು, ನಾನು ನಿಯಮಗಳನ್ನ ನಿಮಗೆ ಹೇಳ್ಕೊಡ್ಬಾರ್ದು ಅಂತ ಅನ್ಕೊಳ್ತೀರಿ. ನೀವು ಶಾಸಕರು, ನಿಯಮಗಳು ನಿಮ್ಗೆ ಗೊತ್ತಿರುತ್ತೆ.
ಈ ದೇಶದ
ನಾನು ನಿಯಮಗಳನ್ನು ಹೇಳ್ಕೊಳ್ಳುವ ಮಟ್ಟಕ್ಕೆ ಹೋಗೋದಿಲ್ಲ. 1-2 ಮಕ್ಕಳನ್ನ
ನೀವು ನಿಯಮ ನನಗೆ ಹೇಳ್ಬೇಕಾದಂತ ಅಗತ್ಯನೇ ಇಲ್ಲ.
ಹೇಳಲಿಕ್ಕೆ ಹೋಗೋದಿಲ್ಲ, ನಾನು ಹೇಳಲಿಕ್ಕೆ ಹೋಗೋದಿಲ್ಲ ಅಂತಲೇ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ.
ನಾನು ಒಬ್ಬ ಹಿಂದೂ, ಒಂದ್ ನಿಮಿಷ ಹೇಳುದು ಕೇಳ್ರಿ, ನಾನು ಹೇಳುದು ಕೇಳಿ.
1-2 ಮಕ್ಕಳನ್ನ ಹೆತ್ತರೆ ಸರ್ಕಾರಿ ಸೌಲಭ್ಯಗಳು ಸಿಗುತ್ತೆ.
ಹಿಂದೂ ಸಮಾಜವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಒಬ್ಬ ಶಾಸಕನಾಗಿ ನನ್ನ ಕರ್ತವ್ಯ ಇದೆ. ನಾನೊಬ್ಬ ಶಾಸಕ ಅನ್ನೋದಕ್ಕಿಂತ ನಾನೊಬ್ಬ ಹಿಂದೂ, ನಾನು ಹಿಂದುತ್ವದ ಪರವಾಗಿರ್ತಕ್ಕಂಥವನು. ಈ ದೇಶದಲ್ಲಿ ಹಿಂದೂ ಸಮಾಜ ಇನ್ನೂ ಉಳಿಬೇಕು, ಈ ಸನಾತನವಾಗಿರ್ತಕ್ಕಂಥ ಇನ್ನೂ ಸಂರಕ್ಷಣೆ ಮಾಡ್ತಕ್ಕಂಥದ್ದು ನನ್ನ ಜವಾಬ್ದಾರಿ ಇದೆ, ಅದನ್ನ ನಾನು ಮಾಡೇ ಮಾಡ್ತೇನೆ.
ನೀವು ಒಂದು ಹಕ್ಕೊತ್ತಾಯವನ್ನ ಮಂಡಿಸಬೇಕು. ನೀವು ಶಾಸಕರಾಗಿದ್ದೀರಿ, ಸದನದಲ್ಲಿ ಹೇಳಬೇಕು, ಜನಸಂಖ್ಯೆ ನಿಯಂತ್ರಣಕ್ಕೆ ಯೋಜನೆಗಳನ್ನ ಏನು ತೆಗೆದುಕೊಂಡಿದ್ದಾರೆ ಅದನ್ನ ರದ್ದುಗೊಳಿಸಿ ಅಂತ ಹೇಳ್ಬೇಕು ನೀವು.
ನಾನು ಶಾಸಕ ಎನ್ನುವುದಕ್ಕಿಂತ ಮುಂಚೆ ನಾನೊಬ್ಬ ಹಿಂದೂ. ನಾನು ಶಾಸಕ ಅನ್ನೋದಕ್ಕಿಂತ ನಾನೊಬ್ಬ ಮುಂಚೆ ಹಿಂದೂ. ಹಿಂದೂ ಸಮಾಜದ ರಕ್ಷಣೆ ನನ್ನ ಆದ್ಯ ಕರ್ತವ್ಯ, ಅದನ್ನ ನಾನು ಮಾಡೇ ಮಾಡ್ತೇನೆ. ಹಿಂದೂ ಸಮಾಜದ ಪರವಾಗಿ ನಾನು ನಿಲ್ತಕ್ಕಂಥ ಕೆಲಸವನ್ನು ನಾನು ಮಾಡೇ ಮಾಡ್ತೇನೆ.
ಜನಸಂಖ್ಯೆ ನಿಯಂತ್ರಣ ಯೋಜನೆಗಳನ್ನು ರದ್ದುಗೊಳಿಸಿ ಅಂತ ನೀವು ಆಗ್ರಹ ಮಾಡಬೇಕು.
ಆಗ್ರಹ ನಾವು ಖಂಡಿತವಾಗಿಯೂ ಮಾಡ್ತೇವೆ. ನನ್ನ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ ಖಂಡಿತವಾಗಿಯೂ ಜನಸಂಖ್ಯೆ ನಿಯಂತ್ರಣದ ದೃಷ್ಟಿಯಿಂದ ಸಮಾನ ನಾಗರಿಕ ಸಂಹಿತೆಯನ್ನು ತಂದೇ ತರ್ತೇವೆ.
ನೀವು ಸದನದಲ್ಲಿ ಕೇಳಬೇಕು, ಜನಸಂಖ್ಯೆ ನಿಯಂತ್ರಣವನ್ನ ಮಾಡಬೇಡಿ ನೀವು ಅಂತ ಹೇಳ್ಬೇಕು ನೀವು.
ಜನಸಂಖ್ಯೆ ನಿಯಂತ್ರಣಕ್ಕೋಸ್ಕರ ಖಂಡಿತವಾಗಿಯೂ ನರೇಂದ್ರ ಮೋದಿ ಅವರ ಸರ್ಕಾರ ಅದಕ್ಕೆ ಸಮಾನ ನಾಗರಿಕ ಸಂಹಿತೆಯ ಮೂಲಕ ಇಡೀ ದೇಶದಲ್ಲಿ ಸಮಾನತೆಯನ್ನು ತರತಕ್ಕಂಥ ಕೆಲಸವನ್ನು ಮಾಡ್ತದೆ. ನಮ್ಮ ಪಾರ್ಟಿ ಅದಕ್ಕೆ ಬದ್ಧ ಇದೆ.
ಅಲ್ಲ, ನೀವು ಬೇರೆ ಧರ್ಮದಕ್ಕೆ ಕಂಪೇರ್ ಮಾಡೋದಕ್ಕಿಂತ ಹೆಚ್ಚಾಗಿ ನಮ್ಮ ಧರ್ಮದಲ್ಲಿ ಹೆಚ್ಚು ಸಂಖ್ಯೆಯನ್ನು ಮಾಡ್ಕೊಂಡ್ರೆ ಏನು ಸಮಸ್ಯೆ ಆಗುತ್ತೆ ಅನ್ನೋದನ್ನು ಕೂಡ ನೀವು ಯೋಚನೆ ಮಾಡ್ಬೇಕಲ್ವಾ? 1-2 ಮಕ್ಕಳನ್ನ ವಿದ್ಯಾಭ್ಯಾಸ ಕೊಡಿಸ್ಲಿಕ್ಕೆ ಆಗ್ತಾ ಇಲ್ಲ, ಊಟ ಕೊಡಿಸ್ಲಿಕ್ಕೆ ಆಗ್ತಿಲ್ಲ, ಬಟ್ಟೆ ಕೊಡಿಸ್ಲಿಕ್ಕೆ ಆಗ್ತಿಲ್ಲ, ಮೂಲಭೂತ ಸೌಕರ್ಯ ಕೊಡಿಸ್ಲಿಕ್ಕೆ ಆಗ್ತಾ ಇಲ್ಲ.
ನೋಡ್ರಿ ಸ್ವಾಮಿ, ಇವತ್ತು ಪೂರ್ವ ಪಾಕಿಸ್ತಾನದಲ್ಲಿ ಇರ್ತಕ್ಕಂಥ ಹಿಂದೂಗಳ ಸ್ಥಿತಿ ಏನಾಗಿದೆ ಅನ್ರಿ? ಪಾಕಿಸ್ತಾನದಲ್ಲಿ
ಅದೆಷ್ಟೋ ಕುಟುಂಬಗಳು ಒಂದೊತ್ತಿನ ಊಟಕ್ಕೂ ಪರದಾಡ್ತಾ ಇದ್ದಾವೆ.
ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಯಾಕೆ ಸ್ಥಿತಿ ಕಡಿಮೆ ಆಗಿದೆ?
ಶಾಸಕರೇ, ನಿಮ್ ಗಮನದಲ್ಲಿರ್ಲಿ,
ಯಾಕೆ ಅಲ್ಲಿ ಆ ಸ್ಥಿತಿಗೆ ಹಿಂದೂಗಳು ಬಂದಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಹಿಂದೂಗಳ ಸಂಖ್ಯೆ ಕಡಿಮೆಯಾಗಿರೋ ಕಾರಣಕ್ಕೋಸ್ಕರ. ಈ ದೇಶದ, ಈ ಜಗತ್ತಿನಲ್ಲಿ ಇರ್ತಕ್ಕಂಥದ್ದು ಹಿಂದೂಗಳಿಗೆ ಒಂದೇ ದೇಶ, ಅದು ಭಾರತ. ನಾನು ಎಲ್ಲಿ ಹೋಗ್ಬೇಕು ನಾವು
ಹಿಂದೂಗಳ ಜೀವನ ಗುಣಮಟ್ಟವನ್ನು ಕೂಡ ನೋಡ್ಬೇಕಲ್ಲ.
ಹೇಳಿ? ನಾಳೆ
ಮಕ್ಕಳನ್ನ ಹೆರೋದಷ್ಟೇ ಇಂಪಾರ್ಟೆಂಟ್ ಅಲ್ಲ, ಮಕ್ಕಳಿಗೆ ಶಿಕ್ಷಣ ಕೊಡೋದು ಇಂಪಾರ್ಟೆಂಟು, ಬಟ್ಟೆ ಕೊಡಿಸೋದು ಇಂಪಾರ್ಟೆಂಟು, ಅವ್ರಿಗೆ ಭವಿಷ್ಯ ರೂಪಿಸೋದು ಇಂಪಾರ್ಟೆಂಟು.
ನನ್ನ ಮಕ್ಕಳು, ನನ್ನ ಮರಿಮಕ್ಕಳು, ನಮ್ಮ ಹಿಂದೂ ಸಮಾಜದ ಮುಂದಿನ ಪೀಳಿಗೆ ಬಗ್ಗೆ ಯೋಚನೆ ಮಾಡಿ ನಾನು ಹೇಳಿರ್ತಕ್ಕಂಥದ್ದು. ಅದಕ್ಕೆ ನಾನು ಇವಾಗಲೂ ಬರ್ತಾ ಇದ್ದೇನೆ, ಯಾವತ್ತೂ ಬರ್ತಾ ಇದ್ದೇನೆ.
ಅಲ್ಲ, ನೀವು ಕುಟುಂಬ ಕಲ್ಯಾಣ ಯೋಜನೆಗಳಿಗೆ ಯಾಕೆ ನೀವು ಅದ್ರ ಬಗ್ಗೆ ಮಾತಾಡೋದಿಲ್ಲ?
ನೋಡಿ ಸ್ವಾಮಿ, ಈ ದೇಶದಲ್ಲಿರ್ತಕ್ಕಂಥ ಹಿಂದೂ ಸಮಾಜದ ರಕ್ಷಣೆಯ ದೃಷ್ಟಿಯಿಂದ ನಾನೊಬ್ಬ ಶಾಸಕನಾಗಿ ಅಲ್ಲ, ನಾನೊಬ್ಬ ಹಿಂದುವಾಗಿ ಹಿಂದೂಗಳ ಪರವಾಗಿ ಯೋಚನೆ ಮಾಡುವವನು. ಹಿಂದೂಗಳ ಜನಸಂಖ್ಯೆ ಇರ್ಬೋದು, ಹಿಂದೂಗಳ ಸಂಸ್ಕಾರ ಇರ್ಬೋದು, ಸಂಸ್ಕೃತಿ ಇರ್ಬೋದು, ಅದನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ನನ್ನ ಕರ್ತವ್ಯ. ಅದನ್ನು ಮಾಡೇ ಮಾಡ್ತೇನೆ ನಾನು.
ನೀವು ಕೇವಲ ಹಿಂದೂ ಧರ್ಮದ ಶಾಸಕರು,
ನೋಡ್ರಿ, ನಾನು ನನ್ನ ಕ್ಷೇತ್ರದಲ್ಲೂ ಹೇಳಿದ್ದೇನೆ, ನಾನು ಮೊದಲು ಹಿಂದೂ,
ನಿಮ್ಮ ಕ್ಷೇತ್ರದ ಶಾಸಕರು ನೀವು ಕೇವಲ ಹಿಂದೂ ಧರ್ಮದ ಶಾಸಕರು, ಒಪ್ಕೊಳ್ಳಿ ಅದನ್ನ.
ನಾನು ಮೊದಲು ಹಿಂದೂ, ಆಮೇಲೆ ನಾನು ಶಾಸಕ.
ಈಗ ಶಾಸಕರಾಗಿದ್ದೀರಿ, ಹಿಂದೂ ಧರ್ಮದ ಶಾಸಕರು ನೀವು.
ನಾನು ಎಲ್ಲರಿಗೂ ಶಾಸಕನೇ, ಆದ್ರೆ ಹಿಂದೂ ಸಮಾಜವನ್ನು ರಕ್ಷಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನನ್ನ ಮೊದಲ ನನ್ನ ಪ್ರಯತ್ನ ಹಿಂದೂ ಸಮಾಜದ ರಕ್ಷಣೆ.
ನಿಮಗೆ ಮತ ಹಾಕಿದ ಅನ್ಯ ಧರ್ಮೀಯರು ಏನ್ ಮಾಡ್ಬೇಕು?
ಅದಕ್ಕೆ ನಾನು ಬದ್ಧ.
ನಾನು ಹೇಳಿದ್ನಲ್ಲ ನಿಮಗೆ, ನಾನು ಯಾವುದೇ ಕಾರಣಕ್ಕೋಸ್ಕರ ಹಿಂದುತ್ವ ನನ್ನ ಉಸಿರು, ಹಿಂದುತ್ವ ನನ್ನ ರಕ್ತದಲ್ಲಿರ್ತಕ್ಕಂಥದ್ದು, ಹಿಂದೂ ಸಮಾಜದ ರಕ್ಷಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾನು ಖಂಡಿತವಾಗಿ ಹಿಂದೂಗಳ ಪರವಾಗಿ ಯೋಚನೆ ಮಾಡುವನು ಮತ್ತು ನಾನು ಭಾರತೀಯರ ಬಗ್ಗೆ ಯೋಚನೆ ಮಾಡುವನು.
ಹ್ಮ್ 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 ಸರ್, ಬೆಳ್ತಂಗಡಿಯಲ್ಲಿ ನಿಮಗೆ ಓಟ್ ಹಾಕಿದಂಥ ಅನ್ಯ ಧರ್ಮೀಯರ ಕತೆ ಏನು?
ನೋಡಿ ಸ್ವಾಮಿ, ಹಿಂದುತ್ವ ಮತ್ತು ರಾಷ್ಟ್ರೀಯತೆ ವಿಚಾರದಲ್ಲಿ ಯಾರು ಒಂದಾಗಿರ್ತಾರೋ ಅವ್ರಿಗೆಲ್ರಿಗೂ ನಾನು ರಕ್ಷಣೆ ಕೊಡ್ತೇನೆ.
ಅಲ್ಲಿ ಈಗ ಹೇಳಿದ್ರಿ ಹಿಂದೂಗಳ ರಕ್ಷಣೆಗೆ ಮಾತ್ರ ನಾನು ಅಂತ ಹೇಳ್ತಾ ಇದ್ರಿ,
ಹಿಂದೂಗಳ ರಕ್ಷಣೆಗೆ 100% ನಾನು ಬದ್ಧ ಅಂತ ಹೇಳಿದ್ನಲ್ಲ ನಾನು.
ಅನ್ಯ ಧರ್ಮೀಯರ ರಕ್ಷಣೆಗೂ ಬದ್ಧರಾಗಿರ್ಬೇಕಲ್ಲ.
ನೀವು 1000 ಸಲಕ್ಕೆ ನೋಡಿ ಸ್ವಾಮಿ, ನೀವು ನಿಮ್ಮ ಹೆಸರೇನು ಹೇಳಿ?
ದಶರಥ್.
ದಶರಥ ಅವರೇ, ನೀವು 1000 ಸಲ ಹೇಳಿದ್ರು ನಾನು ಹಿಂದೂಗಳ ಪರವಾಗಿ ಕೆಲಸ ಮಾಡುವನು, ಆಮೇಲೆ ನಾನು ಶಾಸಕ,
ಹ್ಮ್ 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 ಅಲ್ಲ, ನೀವು
ನಾನು ಹಿಂದೂಗಳ ಬಗ್ಗೆ ಯೋಚನೆ ಮಾಡುವನು. ನೀವು ಒಂದು ವಿಚಾರವನ್ನು ನೆನ್ಪಿಟ್ಕೊಳ್ಳಿ, ನಾನೊಂದು 2 ನಿಮಿಷ ಮಾತಾಡ್ತೇನೆ ಕೇಳಿ.
ಮಾತಾಡಿ.
ನೋಡಿ, ಇವತ್ತು ನಾನು ಹೇಳಿದ್ನಲ್ಲ, ಸ್ವತಂತ್ರ ಸಿಗಬೇಕಾದ್ರೆ ಈ ದೇಶದಲ್ಲಿರ್ತಕ್ಕಂಥ ಹಿಂದೂಗಳು ಹೇಗಿದ್ರು, ಇವತ್ತು ಹಿಂದೂಗಳ ಸಂಖ್ಯೆ ಗಣನೀಯವಾಗಿ ಕುಸಿಯುತ್ತಿರುವ ಕಾರಣಕ್ಕೋಸ್ಕರ ಏನಾಗಿದೆ?
ಹ್ಮ್ ಹ್ಮ್
ಆ ಕಾರಣಕ್ಕೋಸ್ಕರ ಇನ್ನೂ 20 ವರ್ಷ 50 ವರ್ಷದ ನಂತರ ಈ ದೇಶದಲ್ಲಿರ್ತಕ್ಕಂಥ ಹಿಂದೂ ಸಮಾಜದ ಮುಂದಿನ ಪೀಳಿಗೆ ನಿಶ್ಚಿಂತೆಯಿಂದ ಬದುಕಬೇಕಂತ ಆದ್ರೆ ನಾವು ಈ ದೇಶದಲ್ಲಿ ಸಮಾನ ನಾಗರಿಕ ಸಂಹಿತೆಯ ಜಾರಿಗೆ ತರಲೇಬೇಕು. ಅದರ ಜೊತೆಗೆ ನಾವು ಈ ದೇಶದಲ್ಲಿರ್ತಕ್ಕಂಥ ಹಿಂದೂಗಳಿಗೆ ಆದ್ಯತೆಯ ಮೇರೆಗೆ ನಾವು ಅದಕ್ಕೆ ಅವರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮತ್ತು ನಾವೆಲ್ಲ ಹಿಂದೂಗಳು ಒಂದು ಎನ್ನುವಂತ ಭಾವನೆಯಲ್ಲಿ ನಾವು ಇಲ್ಲದಿದ್ರೆ ಖಂಡಿತವಾಗಿಯೂ ಪಾಕಿಸ್ತಾನದಲ್ಲಿ ಆಗಿರ್ತಕ್ಕಂಥ ಸ್ಥಿತಿ, ಬಾಂಗ್ಲಾದೇಶದಲ್ಲಿ ಆಗಿರ್ತಕ್ಕಂಥ ಸ್ಥಿತಿ ನಮ್ಮ ಹಿಂದೂಗಳಿಗೆ ಆಗ್ತದೆ. ನಾನು ನಿಮ್ಮ ಹತ್ರ ದಶರಥ ಅವರ ಹತ್ರ ಕೇಳ್ತೇನೆ, ಒಂದ್ ದಶರಥ ಅವರೇ, ನಿಮ್ಮ ಹತ್ರ ನಾನು ಕೇಳ್ತೇನೆ, ಒಂದು ವೇಳೆ ಪಾಕಿಸ್ತಾನದಲ್ಲಿ ಇರ್ತಕ್ಕಂಥ ಹಿಂದೂಗಳು, ಬಾಂಗ್ಲಾದೇಶದಲ್ಲಿ ಇರ್ತಕ್ಕಂಥ ಹಿಂದೂಗಳ ಸ್ಥಿತಿ ಭಾರತದಲ್ಲಿ ನಿರ್ಮಾಣ ಆದ್ರೆ ನೀವೇನ್ ಮಾಡ್ತೀರಿ?
ನನ್ನ ಒಂದು ಸಣ್ಣ ಪ್ರಶ್ನೆ ಇದೆ, ನನ್ನ ಈಗ ನನ್ನ ಒಂದು ಪ್ರಶ್ನೆ ಸರ್, ನನ್ನ ಒಂದು ಪ್ರಶ್ನೆ ಕೇಳಿ.
ಅಲ್ಲ, ನೀವೇನ್ ಮಾಡ್ತೀರಿ?
ಈಗ ಹಿಂದೂ ಯುವಕರು
ನೀವು ಅದನ್ನು ಆ ಒಂದು ಮುಂದಾಲೋಚನೆ
ಉದ್ಯೋಗವಿಲ್ಲದೆ ನಿರುದ್ಯೋಗಿಗಳಿಗೆ ಮನೆಯಲ್ಲಿ ಕೂತ್ಕೊಂಡಿದ್ದಾರಲ್ಲ, ಆದ್ರೆ ನಿರುದ್ಯೋಗಿಗಳ ಪೈಕಿ ಹಿಂದೂಗಳಿಲ್ವಾ ಹಾಗಾದ್ರೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ?
ನೋಡಿ ಸ್ವಾಮಿ, ನೋಡಿ, ನಿರುದ್ಯೋಗ ಸಮಸ್ಯೆಗೂ ಹಿಂದುತ್ವ ಮತ್ತು ಈ ದೇಶದಲ್ಲಿರ್ತಕ್ಕಂಥ ಹಿಂದೂಗಳ ಸಮಸ್ಯೆಗೂ ಅದು ವ್ಯತ್ಯಾಸ.
ಹಿಂದೂಗಳ ರಕ್ಷಣೆ ಅಂದ್ರೆ ಏನು ನಿಮ್ಮ ಪ್ರಕಾರ? ಹಿಂದೂಗಳ ರಕ್ಷಣೆ ಅಂದ್ರೆ ಏನು?
ಅದಕ್ಕದಕ್ಕೂ ಟ್ಯಾಲಿ ಮಾಡಬೇಡಿ, ಅದಕ್ಕದಕ್ಕೂ ಟ್ಯಾಲಿ ಮಾಡ್ಲಿಕ್ಕೆ ಹೋಗಬೇಡಿ. ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬನು, ಈ ದೇಶದಲ್ಲಿ ನಂಬಿಕೆ, ಹಿಂದುತ್ವದಲ್ಲಿ ನಂಬಿಕೆ ಇರ್ತಕ್ಕಂಥ ಪ್ರತಿಯೊಬ್ಬನು ಜೀವನವನ್ನು ಮಾಡ್ಲಿಕ್ಕೆ ಈ ದೇಶದಲ್ಲಿ ಅಷ್ಟೇ ಸಂಪತ್ತನ್ನು ದೇವರು ಕೊಟ್ಟಿದ್ದಾನೆ.
ಅಲ್ಲ, ಹಿಂದೂಗಳ ಸಂಖ್ಯೆ ಜಾಸ್ತಿ ಮಾಡಿದ್ರಷ್ಟೇ ಹಿಂದುತ್ವ ಬೆಳೆಯಲ್ಲ ಅನ್ನೋ ಕಾನ್ಸೆಪ್ಟ್ ಅನ್ನ ನೀವು ಅರ್ಥ ಮಾಡ್ಕೊಳ್ತಾ
ಖಂಡಿತವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ನಾನು ನಾನು ಹಿಂದೂಗಳ ಹತ್ರ ನೀವು ಸಂಖ್ಯೆ ಜಾಸ್ತಿ ಮಾಡಿ ಅಂತ ಹಿಂದೂಗಳ
ಸಂಖ್ಯೆ ಬೆಳೆದ್ರೆ ಮಾತ್ರ ಅಭಿವೃದ್ಧಿ ಅಲ್ಲ, ಅವ್ರಿಗೆ ಉದ್ಯೋಗ ಇರಬೇಕು, ಹಣಕಾಸಿನ ನೆರವಿರಬೇಕು, ಅವರ ಜೀವನ ಗುಣಮಟ್ಟ ಸುಧಾರಿಸಬೇಕು, ಅವ್ರಿಗೆ ಶಿಕ್ಷಣ ಸಿಗಬೇಕು, ಭವಿಷ್ಯ ರೂಪಿಸಬೇಕು.
ಸಂಖ್ಯೆ ಜಾಸ್ತಿ ಮಾಡಿ ನಾನು ಹೇಳಿರ್ತಕ್ಕಂಥದ್ದು ಹಿಂದೂ ಸಮಾಜ ಯೋಚನೆ ಮಾಡಬೇಕಾದಂತ ಸ್ಥಿತಿಯಲ್ಲಿದೆ. ಹಿಂದೂ ಸಮಾಜದಲ್ಲಿ ನಾವು ಬೇರೆ ಬೇರೆ ಜಾತಿ, ಆ ಜಾತಿ, ಈ ಜಾತಿ ಅಂತೇಳಿ ನಾವು ವಿಭಜನೆ ಆಗಬಾರ್ದು. ನಾವು ಹಿಂದೂಗಳಾಗಿ ಗಟ್ಟಿಯಾಗಿದ್ರೆ ಮಾತ್ರ ಈ ದೇಶದಲ್ಲಿ, ಜಗತ್ತಿನಲ್ಲಿರ್ತಕ್ಕಂಥ ಒಂದೇ ಒಂದು ದೇಶ ಅದು ಹಿಂದೂ ದೇಶ. ನಾವು ಹಿಂದೂವಾಗಿ ಉಳಿಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನು ಹೇಳಿರ್ತಕ್ಕಂಥದ್ದು.
ಓಕೆ ಓಕೆ, ಸಮಯದ ಅಭಾವ ಇದೆ, ಮತ್ತೊಮ್ಮೆ ಮಾತನಾಡೋಣ. ಧನ್ಯವಾದಗಳು ನಮ್ಮ ಜೊತೆ ಮಾತನಾಡಿದ್ದಕ್ಕೆ harish poonja ಅವರು.